ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿರೋದು ಒಂದೇ ಒಂದು ಚಿಕ್ಕ ವಿಷಯ ಮಾತಾಡೋದಕ್ಕೆ. ಇದು ಚಿಕ್ಕ ವಿಷಯ ಅಂದ್ರೂ ಕೂಡ ಒಂದು ದೊಡ್ಡ ವಿಷಯನೇ ಆಗ್ಬೋದು. ಅದೇನಪ್ಪ ಅಂದರೆ, ಆಟೋ ರಿಕ್ಷಾವನ್ನು ಬಳಸಿ ಪರಿವಾರವನ್ನು ಉಳಿಸಿ. ಈ ವಿಷಯನ ನಾನಿವತ್ತು ನಿಮ್ಮ ಮುಂದೆ ಏನಕ್ಕೆ ತರ್ತಾ ಇದ್ದೀನಿ ಅಂದರೆ, ದಿನನಿತ್ಯ ಸಾವಿರಾರು ಜನ ಓಡಾಡುವಂತಹ ಆಟೋ ರಿಕ್ಷಾಗಳಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಫ್ರೀ ಸ್ಕೀಮನ್ನು ತಂದಿರೋದ್ರಿಂದ ಆಟೋಗಳಿಗೆ ಯಾರು ಜನಗಳು ಹೋಗ್ತಾ ಇಲ್ಲ. ಏನಕ್ಕೆ ಅಂದರೆ ಈ ಪರಿಸ್ಥಿತಿ ಇವತ್ತು ನಾನು ಕಣ್ಣಾರೆ ನಾನು ಮೈಸೂರಲ್ಲಿ ನೋಡಿದ್ದು. ಅವರು ಬೆಳಗ್ಗೆಯಿಂದ ಸಂಜೆ ತನಕ ದುಡಿದ್ರೂ ಕೂಡ ಐನೂರು ರೂಪಾಯಿ ಆರುನೂರು ರೂಪಾಯಿ ಸಂಪಾದನೆ ಆಗಲ್ಲ. ಅವರ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ಮತ್ತು ಅದ್ರ ಪೆಟ್ರೋಲ್, ಇದ್ರ ಖರ್ಚೆಲ್ಲ ನಾವು ನೋಡಿದರೆ ಅದು ಏನೇನಕ್ಕಲ್ಲ ಅನಿಸುತ್ತೆ. ನಮ್ಮ ಪ್ರೀತಿಯ ಆಟೋ ರಿಕ್ಷಾ ಡ್ರೈವರ್ಗಳಿಗೆ ತಿಳಿಸೋದೇನೆಂದರೆ, ನಿಮ್ಮ ಪರಿವಾರ ಬಗ್ಗೆ ನಿಮಗೆ ತುಂಬ ಕಾಳಜಿ ಇರುತ್ತೆ. ಏನಾದರೂ ಮಾಡಿ ಹೆಂಗಾದರೂ ಮಾಡಿ ನಾವು ನಮ್ಮ ಫ್ಯಾಮಿಲಿನ ಸಾಕಬೇಕು. ಕಷ್ಟನೋ ಸುಖನೋ ದಿನನಿತ್ಯ ರಿಕ್ಷಾ ಓಡಿಸಿ ಅದರಲ್ಲಿ ಬಂದಂಥ ಆದಾಯದಲ್ಲಿ ಮಕ್ಕಳು ಫೀಸ್ ಇರ್ಬೋದು, ಮನೆಗೆ ದಿನಸಿ ಸಾಮಾನುಗಳಿರ್ಬೋದು, ಹಾಗೆಯೇ ಪ್ರತಿನಿತ್ಯ ನಿಮಗೆ ಓಡಾಡೋ ಖರ್ಚಿರ್ಬೋದು, ಇದೆಲ್ಲನೂ ಕೂಡ ನೀವು ಅದರ ಮೇಲೇ ಅವಲಂಬನೆ ಮಾಡ್ಕೊಂಡಿರ್ತೀರ. ಸೊ ನನಗೆ ನಮ್ಮ ಆಟೋ ರಿಕ್ಷಾ ಡ್ರೈವರ್ಗಳನ್ನ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಅವರಿಗೆ ಆದಂಥ ಒಂದು ತೇರಿರೋದು ಆ ಆಟೋನೇ. ಸೊ ಹಾಗಾಗಿ ಆ ಒಂದು ವಿಷಯನ ನಾನು ನಿಮಗೆ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಪ್ರತಿನಿತ್ಯ ನಮ್ಮ ಮೈಸೂರಲ್ಲೇ ಇಲ್ಲಾಂದ್ರೂ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ಆಟೋ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೇನಾದರೂ ಇನ್ನೂ ಜಾಸ್ತಿ ಇದೆ ಸರ್ ಅಂತ ಏನಾದರೂ ನಿಮಗೆ ಗೊತ್ತಾದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ, ಇನ್ನೂ ಖುಷಿಯಾಗುತ್ತೆ. ಇವಾಗ ನಮಗೆ ಕರೆದ ತಕ್ಷಣ ಕೈಗೆ ಸಿಗುವಂತಹ ವೆಹಿಕಲ್, ಅದು ಕಾರ್ ಆಗಿರ್ಬೋದು ಅಥವಾ ಬಾಡಿಗೆ ವ್ಯಾನ್ಗಳಾಗಿರ್ಬೋದು, ಬಾಡಿಗೆ ಕಾರ್ ಆಗಿರ್ಬೋದು, ಎನಿವನ್ ಎಲ್ಲ ಥರ ವೆಹಿಕಲ್ಸ್ನ ಹೇಳ್ತಾರದು. ಕರೆದ ತಕ್ಷಣ ಸಿಗುವಂಥ ವೆಹಿಕಲ್ಸ್ ಯಾವುದು ಅಂದರೆ ನಮಗೆ ಆಟೋ ರಿಕ್ಷಾ. ಇದನ್ನು ಎಂದಿಗೂ ನೆನ್ಪಿಟ್ಕೊಳ್ಳಿ. ಯಾರೇ ಆಗಲಿ ಯಾರೇ ಬೇಕಾದ್ರೂ ನೀವು ಹೇಳ್ಬೋದು, ಹೌದು ಸರ್ ಕರೆದ ತಕ್ಷಣ ಸಿಗೋಂಥ ವೆಹಿಕಲ್ಸೇ ಆಟೋ ಅಲ್ವಾ. ನಾವೀಗ ಏನಾದರೂ ಎಮರ್ಜೆನ್ಸಿ ಇರ್ತೀವಿ, ಎಲ್ಲೋ ಒಂದು ಕಡೆ ನಡ್ಕೊ ಹೋಗ್ತಾ ಇರ್ತೀವಿ, ಸದ್ಯದ ಪರಿಸ್ಥಿತಿಲಿ ಅವರೇ ಕೂಡ ಬಂದೇ ನಮ್ಮನ್ನು ಕೇಳ್ತಾರೆ, ಸರ್ ಡ್ರಾಪ್ ಏನಾದರೂ ಬೇಕಿತ್ತಾ ಅಂತ. ಸದ್ಯ ಹೆಂಗೋ ಸಿಕ್ಕಿದ್ರಲ್ಲಪ್ಪ, ದೇವ್ರು ಸಿಕ್ಕ ಥರ, ಸೊ ಇಲ್ಲಿ ತನಕ ಡ್ರಾಪ್ ಕೊಡಿ, ಅದೇನು ಫೀಸ್ ಇದೆಯೋ ಅದವ್ರು ಇಸ್ಕೊಳ್ತಾರೆ. ನಾನು ನನ್ನ ಮನಸಾರೆ ತುಂಬ ಪ್ರಾಮುಖ್ಯತೆ ಕೊಡ್ತೀನಿ ಯಾರಿಗೆ? ಆಟೋ ರಿಕ್ಷಾ ಡ್ರೈವರ್ಗಳಿಗೆ. ಇಡೀ ನಮ್ಮ ಕರ್ನಾಟಕದ ಆಟೋ ರಿಕ್ಷಾ ಡ್ರೈವರ್ಗಳಿಗೆ ನಾನು ತುಂಬ ಪ್ರಾಮುಖ್ಯತೆ ಕೊಡ್ತೀನಿ. ಎಷ್ಟೋ ಸಲ ನಾನೇ ಕೂಡ ಇನ್ನೂ ಸ್ವಲ್ಪ ಒಂದು ನೂರು ಮೀಟ್ರು ಇನ್ನೂರು ಮೀಟ್ರು ಡಿಸ್ಟೆನ್ಸ್ ಇದ್ರೂ ಕೂಡ ನಾನೇ ಆಟೋ ರಿಕ್ಷಾ ಬಾಡಿಗೆ ಮಾಡ್ಕೊ ಹೋಗ್ತೀನಿ. ಏನಕ್ಕೆ ಅಂದರೆ ಅವ್ರ ಫ್ಯಾಮಿಲಿಗೆ ಏನು ತೊಂದರೆ ಇರುತ್ತೋ ಅಥವಾ ಅವ್ರಿಗೆ ಆದಾಯ ಆಗಿರುತ್ತೋ ಇಲ್ವೋ ಬೆಳಗ್ಗೆಯಿಂದ ಏನು ಅವರು ಫೇಸ್ಗಳನ್ನ ನೋಡ್ತಿದ್ದಂಗೆ ನನಗೆ ತುಂಬ ಬೇಜಾರಾಗ್ಬಿಡುತ್ತೆ. ದಯವಿಟ್ಟು ಆದಷ್ಟು ಬೇಗ.
ಎಲ್ಲ ನಮ್ಮ ಕರ್ನಾಟಕದ ಆಟೋ ರಿಕ್ಷಾ ಡ್ರೈವರ್ಗಳಿಗೆ ಆದಷ್ಟು ಬೇಗ ಅನುಕೂಲವಾಗಬೇಕು. ಇದೆಲ್ಲನೂ ಸುಮ್ಮನೆ ನೀವು ಗೌರ್ಮೆಂಟ್ ಅವರು ಏನೇನೋ ಹೇಳಿ ಪಾಪ ಅವರಿಗೆ ಮೇಲತ್ತಿಸ್ಬಿಡ್ತೀರ. ಹಾಗಾಗಿ ಆ ಥರ ಆಗಬಾರ್ದು. ಪ್ರತಿಯೊಂದು ಫ್ಯಾಮಿಲಿಗೆ ಅಂತ ಅವರು ತುಂಬ ದಿನನಿತ್ಯ ಆಟೋ ರಿಕ್ಷಾ ಓಡಿಸಿ ಬಂದಂಥ ಆದಾಯದಲ್ಲಿ ಎಲ್ಲ ಮೇಂಟೈನ್ ಮಾಡಬೇಕಾಗಿರುತ್ತೆ. ಈಗಿನ ಕಾಲದಲ್ಲಿ ಫೀಸ್ ಕೇಳ್ತಾ ಇದ್ದರೆ ಒಂಥರ ಏನಪ್ಪ ಇಷ್ಟೊಂತಾರು ಫೀಸ್ ಕಟ್ಟಬೇಕಾ ಮಕ್ಕಳಿಗೆ ಓದೋದಕ್ಕೆ ಫಸ್ಟ್ ಸ್ಟ್ಯಾಂಡರ್ಡ್. ಏನಕ್ಕೆ ಅಂದರೆ ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗಳು ಈ ಥರ ಓದಬೇಕು, ನನ್ನ ಮಗ ಈ ಥರ ಓದಬೇಕು, ನಾವು ಇಂಥ ಸ್ಕೂಲ್ಗೇನೆ ಸೇರಿಸ್ಬೇಕು, ಇಂಥ ಕಾಲೇಜ್ಗೇನೆ ಸೇರಿಸ್ಬೇಕು ಅನ್ನೋದು ತುಂಬ ಆಸೆ ಇರುತ್ತೆ ಅಲ್ವಾ? ಈಗ ನಾವೆಂಗೆ ಆಸೆ ಪಡ್ತೀವಿ ಅದು ಕೂಡ ಈ ಮನುಷ್ಯನ ಜನ್ಮ ಅಂತ ಬಂದ ಮೇಲೆ ಎಲ್ಲರೂ ಕೂಡ ಅಷ್ಟೇ ಒಂದು ಆಸೆಯಲ್ಲಿ ಕೂಡಲೇ ಮುಳುಗೋಗಿರ್ತೀವಿ ನಾವೆಲ್ಲ. ಸೊ ಹಾಗಾಗಿ ಏನಾದರೂ ಅಪ್ಪಿ ತಪ್ಪಿ ಆರ್ ಟಿ ಒದವ್ರ ಕೈಲಿ ಸಿಗಾಕಂದ್ರೆ ಫೈನ್ ಯಾವ ಥರ ಕಟ್ಟಿಸ್ಕೊಳ್ತಾರೆ ಅವರು? ಬೆಳಗ್ಗೆಯಿಂದ ಸಂಜೆ ತನಕ ದುಡಿದಿರ್ತಾರಲ್ಲ, ಆ ದುಡ್ಡನ್ನ ತೆಗೆದೇ ಅವ್ರು ಕೊಡಬೇಕಿದ್ರೆ ಆ ಸಿಚುವೇಶನ್ ಇವತ್ತು ನೋಡೇ ನಾನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಎಷ್ಟು ಬೇಜಾರಾಗುತ್ತಲ್ವ, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡಲ್ಲ ಅಲ್ವ ಅವರು. ಕಟ್ಟಪ್ಪ ಫೈನ್ ಕಟ್ಟ ಅಷ್ಟೆ. ದಯವಿಟ್ಟು ಆ ಥರ ಯಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಫೈನ್ ಕಟ್ಟೋ ಥರ ಯಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಎಲ್ಲ ನನ್ನ ವ್ಯೂವರ್ಸ್ಗೆ ಹಾಗೂ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಅತಿ ಹೆಚ್ಚಾಗಿ ನಮ್ಮ ಆಟೋ ರಿಕ್ಷಾವನ್ನು ಬಳಸಿ, ಆಟೋ ರಿಕ್ಷಾದವರ ಪರಿವಾರವನ್ನು ಉಳಿಸಿ ಅಂತ ಈ ವಿಡಿಯೋ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಏನಾದರೂ ನಿಮಗೆ ಕಮೆಂಟ್ ಬಗ್ಗೆ ಏನಾದರೂ ಅಭಿಪ್ರಾಯಗಳಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.